ಇನ್ನು ಮಾಗಡಿ MLA Balakrishna ಪೊಲೀಸರ ವಿರುದ್ಧ ಸ್ಟೇಷನ್ನಲ್ಲಿಯೇ ದರ್ಪ ಮೆರೆದಿದ್ದಾರೆ. ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿನ ಕುದೂರು ಪೊಲೀಸ್ ಠಾಣೆಗೆ ನಿನ್ನೆ ಆಗಮಿಸಿದ್ದ ಅವರು ಠಾಣೆಯಲ್ಲಿದ್ದ ಸರ್ಕಲ್ ಇನ್ಸ್ಪೆಕ್ಟರ್ ನಂದೀಶ್ಗೆ ಆವಾಜ್ ಹಾಕಿದ್ದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಎಸ್ಐಗೆ ಹೊಡಿತೀನೋ ಸಿಪಿಐಗೆ ಹೊಡಿತೀನೋ ಅಂತ ಆವಾಜ್ ಹಾಕಿರುವ ಅವರು ಖಾಕಿ ಬಿಚ್ಚಾಕಿ ಮನೆಗೆ ಹೋಗಿ ಅಂತ ನಿಂದಿಸಿದ್ದಾರೆ.
ಅರೆಸ್ಟ್ ಮಾಡಕ್ ಆಗಲ್ಲ ನಿಮ್ಗೆಲ್ಲ ಕಾಂಗ್ರೆಸ್ನವರು. ಅವ್ನು ಸಸ್ಪೆಂಡ್ ಮಾಡಿ ನಿಮ್ ಸಬ್ ಇನ್ಸ್ಪೆಕ್ಟರ್ನ, ಅವ್ನು ಸಸ್ಪೆಂಡ್ ಮಾಡಿ ಇವ್ನ ಅರೆಸ್ಟ್ ಮಾಡಲೇ ಬೇಡ ನೀನು.
ಏ ನೋಡಿ,
ಅರೆಸ್ಟ್ ಮಾಡಕ್ಕೆ ಸುಮ್ಮನೆ ಯಾಕೆ ಮಾತಾಡ್ತೀರಾ?
ನೋಡಿ ಬೀಜ ನೋಡಿ, ಏ ಬೀಜ ಇರೋದಕ್ಕೆ ನಾವೆಲ್ಲ ಪೊಲೀಸ್ ಕಾಕಿ ಬಟ್ಟೆ ಹಾಕೊಂಡು ಗಂಡಸ್ರ ಹತ್ರ ಕೂತಿರೋದು.
ಅರೆಸ್ಟ್ ಮಾಡ್ತಾರೆ.
ಬೀಜ ಇಲ್ಲ ಅಂತ ಇದ್ರೆ ನಾವೆಲ್ಲ ಬೀಜ ಇದೆ, ತೊಂದ್ರೆ ಇಲ್ಲ.
ಯಾರು ಹೇಳಿದವ್ರು ಗಂಡಸರು ಅಂತ? ಯಾರು ಹೇಳಿದವರು
ಅದರಿಂದ ಬೀಜ ಇಲ್ಲದೆ ದಯವಿಟ್ಟು ಒಬ್ಬ ಎಮ್ ಎಲ್ ಎ ಆಗಿರೋದು ಆತರ ಮಾತಾಡಬಾರ್ದು ಸರ್,
ಗಂಡಸರು ಅಂತ ಮಾತಾಡಿಲ್ಲ ಇದುವರೆಗೂ. ಇನ್ಮೇಲೆ ಮಾತಾಡ್ಬೇಕು ನಾನು.
ಹಂಗ್ ಮಾತಾಡಬಾರ್ದು ಸರ್. ನಿಮ್ಮ ನಿಮ್ಮ ಘನತೆಗೆ ಶೋಭೆ ತರಲ್ಲ ಅದು ಸರ್,
ಇದುವರೆಗೂ ಮಾತಾಡಿಲ್ಲ ನಾನು.
ನಾವೇನು
ನಿಮ್ಮ ಘನತೆಗೆ ಶೋಭೆ ತರಲ್ಲ
ಹೆಂಗ್ ಮಾತಾಡ್ಬೇಕಪ್ಪ?
ಕೈ
ಹೇಳ್ಕೊಳಪ್ಪ, ನೀನ್ ಹೇಳಿ ಹೆಂಗ್ ಹೇಳಪ್ಪ ಮಾತಾಡ್ತೀನಿ.
ಸರ್. ಮತ್ತೆ ಹಂಗಲ್ಲ, ನಾವು
ಮತ್ತೆ ಮೂರ್ ದಿವಸ ಆಗುತ್ತೆ ಒಬ್ಬನ ಅದೇ ಒಬ್ಬನ ನಿರ್ಕಾರ ಬರಕಾಗಿಲ್ಲ ಅಂತಂದ್ರೆ
ಸರ್ ಅದು ಇಲ್ಲ, ಆತರ ಇಲ್ಲ.
ಹೇಳಪ್ಪ. ಒಬ್ಬನ ಒಬ್ಬನ ಯಾವಾರ ಒಬ್ಬನ
ನಾನು ಮಾತಾಡಿದ್ರೆ ನೀವು ಮಾತಾಡ್ತೀರ ಅಷ್ಟೇ.
ನೀವು ಮಾತಾಡ್ರಿ, ಏ ಹೇಳ್ರಿ.
ನಾನು ನಾನು ಪೆನ್ ಮಾತಾಡ್ ನಾನು ಪೆನ್ ಮಾತಾಡ್ತೀರ ಅಷ್ಟೇ.
ಏನ್ ಸಸ್ಪೆಂಡ್ ಮಾಡೋಣ,
ನಾನು ಪೆನ್ ಮಾತಾಡ್ತಾ ಅಷ್ಟೇ, ನಾ ಮಾತಾಡಲ್ಲ, ನಾನು ಪೆನ್ ಮಾತಾಡ್ತೆ.
ಅವನಿಗೂ ಅದೇ ಕೇಸ್ ಬುಕ್ ಮಾಡಿದ್ದೀರಾ, ನಮಗೂ ಅದೇ ಕೇಸ್ ಬುಕ್ ಮಾಡಿದ್ದೀರಾ.
ನಡಿ ಹೋಗೋಣ ಸ್ಪಾಟ್ಗೆ.
ಇದು ವೈಯಕ್ತಿಕವಾಗಿ ಯಾರು ತಗೊಂಡಿಲ್ಲ ಸರ್ ಇದನ್ನ, ಗೊತ್ತಾಯ್ತಾ?
ಅವನಿಗೂ ಅದೇ ಕೇಸು,
ಇದನ್ನ ಇದು ಒಂದು ಕಾನೂನು ಪ್ರಕಾರ ಒಂದು ಕೇಸ್ ಆಗಿದೆ, ಅರೆಸ್ಟ್ ಮಾಡೋದು ನಮ್ ಕೆಲಸ ಮಾಡ್ತೀವಿ.
ಇಬ್ರು ಅದೇ. ಆಮೇಲೆ ಇರಿ ಸರ್, ಇರಿ ಸರ್, ಇರಿ ಸರ್.
ನೀವು ಬಂದಿದ್ದೀರಿ ಈಗ, ನಮ್ಮ ನೀವು ಬಂದಿದ್ರಿ ಅಂದ್ಬಿಟ್ಟು ಪತ್ರಿಕೆ ಮಾಡಲ್ಲ. ನೀವು ಫೋನ್ ಮಾಡಿದ್ರೆ ನಾವು ಅವತ್ತು ಹೇಳಿದೀನಿ ಸರ್ ನಿಮ್ಗೆ.
ನೀವು ಕರೀರಿ ಸ್ವಾಮಿ ಅವ್ರನ್ನ. ನೀವು ಮಾಡಿ ನೀವು ಮಾಡಲ್ಲ, ನಿಮ್ ಕೈಲಿ ಆಗಲ್ಲ ಬಿಡ್ರಿ,
ಫೋನ್ ಮಾಡಿದ ತಕ್ಷಣ ಅವತ್ತು ನಿಮ್ಗೆ ನಿಮ್ಗೆ ಫೋನ್ ಮಾಡಿದ ತಕ್ಷಣ ಹೇಳಿದೀನಿ ಸರ್.
ಕೈಲಿ ಆಗಲ್ಲ,
ಮಾಡಲ್ಲ ಅಂತ ಹೇಳಿಲ್ಲ.
ಆಗಲ್ಲ, ಮಾಡಲ್ಲ, ಆಗಲ್ಲ ನಿಮ್ ಕೈಲಿ.
ನೀವೇ ನೀವು
ಮೂರ್ ದಿವಸದಲ್ಲಿ ಆಗಲ್ಲ ನೋಡ್ರಿ.
ದಯವಿಟ್ಟು ನೀವು ನಂಬಿಕೆ ಇಡ್ಬೇಕು ಸರ್ ಪೊಲೀಸ್ ಮೇಲೆ.
ಏ
ನೀವು ಪ್ರಿಟೆಕ್ಟ್ ಮಾಡಿ, ನೀವೇ ನಿಮ್ಮ ನೀವೇ
ಅಲ್ಲ ರೀ, ಏ ಅನ್ನ ಆಗದ ಇಲ್ವೋ ಅಂತ ನೋಡ್ಕೊಳಕ್ ಒಂದೇ ಒಂದ್ ಅಗಲು ಸಾಕನ್ರಿ, ಸುಮ್ಮನೆ ಸಾಕ. ಅನ್ನ ಆಗದ ಗೊತ್ತಾಗಲ್ಲನ್ರಿ ಏನಾಯ್ತದೆ ಅಂತ.
ಒಂದು ಒಂದೇ ಒಂದು ಅದ ಅದ ಅನ್ನ ಅನ್ನನೇ ಬೇರೆ, ಕಾನೂನೇ ಬೇರೆ.
ಮಾಡಿ
ಅನ್ನ ಮಾತ್ರ
ಅದು
ಏನ್ ಕಾನೂನಪ್ಪ?
ನಾಮ ಬರೀಬೇಕಾದ್ರೆ ವರ್ಷಗಳ ಕಾಲ ತಗೊಂಡಿರೋದು ಹನ್ನೊಂದು ಬೇರೆ.
ಕರ್ಸ್ರಿ ಅವ್ರನ್ನ, ಕರ್ಸ್ರಿ ಕರ್ಸ್ರಿ ಈಗ ಅವ್ರನ್ನ
ಕರ್ಸ್ರಿ ಅಂತೀವಿ ಸರ್, ಮಾತು ಮಾತು ನಾವು ಕರ್ಸ್ತೀವಿ.
ಕರ್ಸಿ.
ಸಬ್ ಇನ್ಸ್ಪೆಕ್ಟರ್ ಎಲ್ಲ ಇದ್ರು, ಅವ್ರ ಮುಂದೆನೆ ಕಲ್ಲಸ್ತ ಕಲ್ಲು ಹೊಡ್ದ.
ಇವ್ರು ಹೋದವ್ರು
ಹೆಂಗಸ್ರಿಗೆ ನಿಮ್ಗೆ ಬಯಸ್ಲಾ?
ಏನ್ ಬಯಸ್ಬಿಟ್ರೆ
ತೀಟ ತಿರ್ಸ್ಕೊಳ್ಳೋದು ಹೆಂಗ್ ನಾವು? ನಿಮ್ ಕೈಲಿ ಆಗದೆ ಇದ್ದಾಗ ನರಸತ್ತವ್ರು ಗಾಂಧಿಗಳು, ನೀವು ನರಸತ್ತವ್ರು ಅಂತ ನಾವ್ ಹೇಳ್ಬೇಕಲ್ಲಪ್ಪ.
ಒಂದೇ
ಇನ್ನೇ ನಿಮ್ ಕೈಲಿ ಏನಾಯ್ತದ?
ನಾವ್ ಮಾಡ್ತೀವಿ, ಅರೆಸ್ಟ್ ಮಾಡಲ್ಲ, ಮಾಡ್ತೀವಿ, ಮಾಡಲ್ಲ
ಏನ್ ಮಾಡಿದಿರಿ? ಏನ್ ಮಾಡಿದಿರಿ? ಏನಾಯ್ತದ? ನಿಮ್ ಕೈಲಿ ನಿಮ್ ಕೈಲಿ ಆಯ್ತದ ಕೈಲಿ?
ಮಾಡಲ್ಲ ಅಂತ ಹೇಳ್ತೀವಿ.
ನಮ್ಮ ಕಾರ್ಯಕರ್ತರ ಮೇಲೆ
ನಿರಂತರ.
ನಾಮ, ಅವನಿಗೆ ನಾಮ ಹಾಕೋ ಕಾಲ ಬಂದದೆ, ನಾಮ ಹಾಕಣ. ನಾಮ ಅಂತಕ್ಕಂಥ ವ್ಯಕ್ತಿ ದಾಳಿ ಉರುಫ್ ರಂಗಸ್ವಾಮಿ ಅಯ್ಯಂಡಳ್ಳಿ, ಅವನು ದೌರ್ಜನ್ಯ ಮಾಡಿರೋ ವಿಚಾರನ ಈಗ ಇವತ್ತು ನಾವು ಎಸ್ ಪಿ ಅವ್ರ ಹತ್ರ ಮಾತಾಡಿದ್ದೀವಿ. ಸಬ್ ಇನ್ಸ್ಪೆಕ್ಟ್ರು ಇಲ್ಲಿ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡ್ತಾ ಇಲ್ಲ. ಸಬ್ ಇನ್ಸ್ಪೆಕ್ಟ್ರು ಒಂದ್ ಪರ ಕೆಲಸ ಮಾಡ್ತಾವನು ಇಲ್ಲಿ ಇರ್ತಕ್ಕಂಥ ಸಬ್ ಇನ್ಸ್ಪೆಕ್ಟ್ರು. ಇವನ್ ಮೇಲೂ ಕ್ರಮ ತಗೋಬೇಕು, ಅವ್ರ ಮೇಲೂ ಕ್ರಮ ತಗೋಬೇಕು ಅಂತ ಹೇಳ್ತೀವಿ. ಸೋಮವಾರದವರೆಗೂ ಅವಕಾಶ ಕೊಟ್ಟಿದ್ದೀವಿ. ಸೋಮವಾರ ಆದ್ಮೇಲೆ ನಾವು ಒಂದು ಬೃಹತ್ ಪ್ರತಿಭಟನೆಗೆ ನಾವು ಇವ್ರೇನಾದ್ರು ಕ್ರಮ ತಗೊಳ್ದವ್ರೆ ಪೊಲೀಸ್ ಇಲಾಖೆಯವರು ಬೃಹತ್ ಪ್ರತಿಭಟನೆಗೆ ನಾವು ಒಂದು ಕರೆ ಕೊಡ್ತೀವಿ. ಅವತ್ತು ನಮ್ಮ ಜೀವನ ನಮ್ಮ ಹಂಗನ್ನ ತೊರೆದು ನಾವು ಈ ಸ್ಟೇಷನ್ ಮುತ್ತಿಗೆ ಹಾಕ್ತೀವೋ, ಸಬ್ ಇನ್ಸ್ಪೆಕ್ಟರ್ಗೆ ಹೊಡಿತೀವೋ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೊಡಿತೀವೋ, ಯಾರು ಹೊಡಿತೀವೋ ಗೊತ್ತಿಲ್ಲ. ನಾವು ನೋಡಿ ನಮ್ಮ ಕಾರ್ಯಕರ್ತರ ರಕ್ಷಣೆ ನಮ್ ಕೈ ನಮ್ ಕೈಲಿ ನಾವು ಮಾಡ್ಕೋಬೇಕು. ಇವ್ರ ದೌರ್ಜನ್ಯದಲ್ಲಿ ನಾವು ಎದುರ್ಕೊಂಡು ಇದುವರೆಗೂ ಇಪ್ಪತ್ತು ವರ್ಷದಲ್ಲಿ ನಾವು ಯಾವ ಕಾರ್ಯಕರ್ತರು ಅವ್ರ ಕೈ ಕೊಟ್ಟಿಲ್ಲ, ಇವತ್ತು ಕೊಡಲ್ಲ, ಮುಂದೆನೂ ಕೊಡಲ್ಲ. ಅದಕ್ಕೆ ನಾವು ಕರೆ ಕೊಟ್ರೆ ನೀವು ನೀವು ಏನು ಕ್ರಮ ತಗೊಳ್ದವರೇ ಮುಂದೆ ಆಗೋ ಅನಾಹುತಕ್ಕೆ ನಾವೆಲ್ಲ ತಯಾರಾಗಿರೋಣ. ಅವ್ರು ಗೋಲಿಬಾರ್ ಮಾಡ್ತಾರೋ ಏನ್ ಮಾಡ್ತಾರೋ ನಾನು ಕರೆ ಕೊಡ್ತೀನಿ, ನಾನು ವ್ಯವಸ್ಥೆ ಮಾಡ್ತೀನಿ. ಅವತ್ತೊಂದು ಉಗ್ರವಾದಂತ ಪ್ರತಿಭಟನೆ ಮಾಡೋಣ. ಸರ್ಕಲ್ ಇನ್ಸ್ಪೆಕ್ಟರ್ ಗಮನಕ್ಕೆ ತಂದಿದ್ದೀನಿ, ಎಸ್ ಪಿ ಅವ್ರ ಹತ್ರ ಮಾತಾಡಿದ್ದೀನಿ. ಅವ್ರು ಏನ್ ಕ್ರಮ ತಗೋತಾರೆ ನೋಡ್ಕೊಂಡು ಸೋಮವಾರದವರೆಗೂ ಅವಕಾಶ ಕೊಟ್ಬಿಟ್ಟು ಮುಂದಿನ ಕ್ರಮ ನಾವು ತಗೋತೀವಿ.